ಕಸಬಾ ಬಿ ವಲಯದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟಕ್ಕೆ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ HB Mohan Kumar ಸಾಹೇಬ್ರವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಂ, ಇರಲಿ ಇರಲಿ. ಹಾಂ, ಬಂದರು ಬಂದರು. ಹಾಂ, ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ HB Mohan Kumar sir ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಪ್ಪಾಳೆ ತಟ್ಟರಿ ಮಕ್ಕಳ, ಊಟ ಆಗಿರೋ ಚಪ್ಪಾಳೆ ತಟ್ಟು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸ್ಪರ್ಧಿಗಳನ್ನು ಕುರಿತು ನಾಲ್ಕು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕೈಯಿಂದ ವಿಜೇತರಿಗೆ ಪ್ರಶಸ್ತಿ ಪತ್ರ ಹಾಗೂ ಬಹುಮಾನವನ್ನು ಕೊಡಲಾಗುತ್ತದೆ. ಈಗ ಅನೌನ್ಸ್ ಮಾಡ್ತಾರೆ ಸುರೇಶ್ ಅವರು, ಆ ವಿದ್ಯಾರ್ಥಿಗಳು ಬರಬೇಕು.
ಕಸಬಾ 1 ಬಿ ವಲಯ ಈ ಒಂದು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ 100 ಮೀಟರ್ ಓಟದ ಬಾಲಕರ ವಿಭಾಗದ, ಬಾಲಕಿಯರ ವಿಭಾಗದ 100 ಮೀಟರ್ ಓಟದ ವಿಜೇತರರು ಚಿತ್ರ GHPS Dasihalli ಪ್ರಥಮ ಸ್ಥಾನ. ವಿಜೇತರರು ದಯವಿಟ್ಟು ವೇದಿಕೆ ಹತ್ರ ಬಂದು ಬಹುಮಾನವನ್ನು ಸ್ವೀಕರಿಸಬೇಕು. ಅದನ್ನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿತರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ದ್ವಿತೀಯ ಬಹುಮಾನವನ್ನು ನಿತ್ಯಶ್ರೀ MDRS Rangapura ಕಾವಲು ಹಾಗೂ ಮೂರನೆಯ ಸ್ಥಾನವನ್ನು ಸಾನಿಕಾ ಬಾಯಿ GHPS ಹಳೆ ಕಲ್ನಾಯಕನಹಳ್ಳಿ. ಈ ಮೂರು ಜನ ಕ್ರೀಡಾಪಟುಗಳು ಪಡೆದಿದ್ದಾರೆ. ಮೊದಲನೆಯ ಸ್ಥಾನ ಚಿತ್ರ MDRS Rangapura. 100 metre ಓಟ ವಿಜೇತರರು ಚಿತ್ರ GHPS Dasihalli ಪ್ರಥಮ ಸ್ಥಾನವನ್ನು ನಿತ್ಯಶ್ರೀ MDRS Rangapura ಕಾವಲು. ಮೂರನೇ ಸ್ಥಾನವನ್ನು ಸಾನಿಕಾ ಪಟುಗಳಿಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ಸಂಘದ ಅಧ್ಯಕ್ಷರು, ಹಾಸನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಬಸವರಾಜ್ ಸರ್ ಅವರು ಹಾಗೂ ನಮ್ಮ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದ ಹಾಲಪ್ಪನವರು ಹಾಗೂ ಸಂಘಟಕರು ದೇವೇಗೌಡರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎರಡು ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯ ಎಲ್ಲ ವೃತ್ತಿ ಬಾಂಧವರೇ, ಈ ದಿನ ಕಸಬಾ ಬಿ ವಿಭಾಗದ ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ಈ ಕ್ರೀಡಾಕೂಟದ ಪ್ರಾಯೋಜಕತ್ವವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಳಂಕೊಪ್ಪಲು ಶಾಲೆಯ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಮಕ್ಕಳೆಲ್ಲ ತುಂಬ ಲವಲವಿಕೆಯಿಂದ ಕ್ರೀಡಾಪಟುಗಳು ಭಾಗವಹಿಸಿದ್ದೀರಿ. ಕ್ರೀಡೆ ಅಂದ ತಕ್ಷಣ ಒಂದು ಸ್ಪರ್ಧೆ, ಸ್ಪರ್ಧೆ ನಾವು ಚಟುವಟಿಕೆಯಿಂದ ಇದ್ದರೆ ನಮ್ಮ ದೈಹಿಕನೂ ಸಹ ಚಟುವಟಿಕೆಯಿಂದ ಕೂಡಿರ್ತೀವಿ, ನಾವು ಆಕ್ಟಿವ್ ಆಗಿರ್ತೀವಿ. ನಮ್ಮ ಅಲ್ಲಿ ಉತ್ತೇಜನವನ್ನು ದೇಹದಲ್ಲಿ ಕ್ರಿಯೇಟಿವಿಟಿ ಮಾಡಲಿಕ್ಕೆ, ರಕ್ತ ಸಂಚಲನ ಚೆನ್ನಾಗಾಗಲಿಕ್ಕೆ, ದೇಹದಲ್ಲಿ ಆರೋಗ್ಯ ಹೊಂದಲಿಕ್ಕೆ ಅವಕಾಶ ಆಗ್ತವೆ. ಈ ಉದ್ದೇಶದಿಂದಲೇ ಶಾಲಾ ಶಿಕ್ಷಣ ಇಲಾಖೆ ಪ್ರತಿ ವರ್ಷ ಕ್ರೀಡಾಕೂಟಗಳನ್ನ ಆಯೋಜಿಸುತ್ತವೆ. ಕ್ರೀಡಾಕೂಟಗಳಿಗೆ ಶಾಲೆಗಳಲ್ಲಿ ಸಿದ್ಧತೆಯನ್ನು ಮಾಡ್ಕೊಂಡು ಬರ್ತೀರಾ, ಮತ್ತೆ ಇಲ್ಲಿ ಕ್ರೀಡಾಕೂಟದಲ್ಲಿ ಮಕ್ಕಳು ಭಾಗವಹಿಸ್ತಾರೆ. ಗೆಲುವು ನಮ್ಮ ಗುರಿ, ಗೆಲ್ಲೋದೊಂದೇ ಮುಖ್ಯ ಅಲ್ಲ. ಗೆಲುವಿನ ಜೊತೆಗೆ ನಾವು ನಿರಂತರವಾಗಿ ದೈಹಿಕ ಕಸರತ್ತುಗಳನ್ನ ಇಟ್ಕೊಳ್ಳುವಂಥದ್ದು ನಮ್ಮ ದೇಹವನ್ನು ಸದೃಢವಾಗಿ ಇಡಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಸೋತೆ ಅಂದ ತಕ್ಷಣ ಕುಗ್ಗುವಂಥ ನೆಸೆಸಿಟಿ ಇಲ್ಲ. ಸೋತವರಿಗೆ ಮತ್ತೆ ಮತ್ತೆ ಗೆಲ್ಲಲಿಕ್ಕೆ ಅವಕಾಶ ಇದ್ದೇ ಇರ್ತವೆ. ಹಾಗಾಗಿ ಮಕ್ಕಳೆಲ್ಲರೂ ತುಂಬ ಸ್ಪಿರಿಟಲ್ಲಿ ಭಾಗವಹಿಸಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಟೀಚರ್ಸು ಅಷ್ಟೇ, ಆ ತೀರ್ಪುಗಾರರು ಏನಿರ್ತೀರ ಅವರು ನಿಷ್ಪಕ್ಷಪಾತವಾಗಿ ತೀರ್ಪನ್ನು ಕೊಡಿ, ಯಾವುದೇ ವಿವಾದಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಡಿ ಅಂತ ಹೇಳ್ತಾ ಕ್ರೀಡಾಕೂಟವನ್ನು ಚೆನ್ನಾಗಿ ಆಯೋಜನೆ ಮಾಡಿದ್ದೀರಾ. ಆಯೋಜನೆ ಮಾಡಿರುವಂತಹ ಪ್ರಾಯೋಜಕತ್ವ ವಹಿಸಿರುವಂತಹ ಶಾಲೆಗಳಿಗೆ ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಆಗಮಿಸಿದ್ದೀರಾ. ನಮ್ಮ ಕೃಷ್ಣರವರು ಸರ್ಕಾರಿ ನೌಕರ ಸಂಘದ ಕಾರ್ಯದರ್ಶಿ, ಆಮೇಲೆ ದೇವೇಗೌಡರು ಇದ್ದಾರೆ, ಹಾಲಪ್ಪ ಇದ್ದಾರೆ, ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಪ್ರಧಾನ ಕಾರ್ಯದರ್ಶಿ ಬಸವರಾಜರವರು, ತಾಲೂಕು ಅಧ್ಯಕ್ಷರು ಸದಾನಂದರವರು, ಪ್ರಾಥಮಿಕ ಶಾಲಾ ವಿಭಾಗ ಕ್ರೀಡಾಪಟುಗಳಿದ್ದಾರೆ. ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜಿಸಿ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಗಣ್ಯಾತಿ ಗಣ್ಯರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಶುಭ ಕೋರಿದಂಥ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಎಚ್.ಬಿ. ಮೋಹನ್ ಕುಮಾರ್ ಸಾಹೇಬ್ರವರಿಗೆ ಎಲ್ಲ ತೀರ್ಪುಗಾರರ ಪರವಾಗಿ, ಶಿಕ್ಷಕ ವೃಂದದ ಪರವಾಗಿ, ಆಯೋಜಕರ ಪರವಾಗಿ ಹೃದಯಪೂರ್ವಕವಾಗಿ.